ಹಾಯ್ ಫ್ರೆಂಡ್ಸ್, ಇವತ್ತಿನ ಅಮೃತಧಾರೆ ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಜಯದೇವ ಹೊರಗೆ ಕೂತಿರ್ತಾರೆ. ಆವಾಗ ಲಕ್ಷ್ಮೀಕಾಂತು, ಏನು ಅಳಿಮಯ್ಯ ಬರೀ ಪಿಟೀಲು ಬಾರ್ಸೋಕ್ಕೆ ಹೋಗ್ತಾ ಇದೆಯಾ, ನಿನಗೆ ಆಸ್ತಿ ಮನೆ ಬಗ್ಗೆ ಆ ಭೂಮಿಕಾಯಿಂದ ಏನೋ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಆರಾಮಾಗಿದ್ದೆ, ಇವಾಗ ಒಕ್ಕರ್ಸ್ಕೊಂಡಿದೆಯಲ್ಲ ಸುಧಾ ಮತ್ತು ಭಾಗ್ಯ ಎಲ್ಲರೂ, ಅವರಿಗೆ ಆಸ್ತಿ ಮೇಲೆ ನಾಳೆ ಏನೋ ಹೆಚ್ಚು ಕಮ್ಮಿ ಆಗ್ಬೋದು, ಅದನ್ನು ಫೋಕಸ್ ಮಾಡೋ ಭಾಗ್ಯ ಮೇಲೆ ಅಂತೆಲ್ಲ ಹೇಳ್ತಾನೆ. ಹೌದು ಮಾಮ್ಸ್, ಮಾಡಬೇಕು, ಏನು ಮಾಡೋದು ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ, ಏನಾರೇ ಒಂದು ಅವರಿಗೆ ವ್ಯವಸ್ಥೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾನೆ. ಅವರಿಬ್ಬರು ಮಾತುಕತೆ ನಡೀತಾ ಇರುತ್ತೆ. ಮಾ ಆ ಕಡೆ ಪಿಟೀಲು ಕುಯ್ಯೋದು ಅದನ್ನ ಬಿಟ್ಬಿಟ್ಟು ನಿನ್ನ ಓನು ಇದ್ರ ಕಡೆ ಜ್ಞಾನ ಬಿಟ್ಬಿಟ್ಟು ಫಸ್ಟು ಇದನ್ನೆಲ್ಲ ಕ ನೋಡಬೇಕು ಇವಾಗ, ಇಲ್ಲ ಅಂತಂದರೆ ಆಸ್ತಿಗೆ ಅವ್ರಿಗೆ ಅಷ್ಟು ಭಾಗ ಅವರೆಲ್ಲ ತೊಗೊಂಬಿಡ್ತಾರೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಅದಕ್ಕೆ ಜಯದೇವ ಹೋದ ಮಾಮ್ಸ್ ಅಂತೆಲ್ಲ ಮಾತಾಡ್ಕೋತಾರೆ. ಅವ್ರು ಮಾತಾಡ್ಕೊಂಡು ಏನಾರು ಒಂದು ವ್ಯವಸ್ಥೆ ಮಾಡಬೇಕಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಅಲ್ಲಿಗೆ ಅಲ್ಲಿ ಮುಗಿಯುತ್ತೆ ಸೀನು. ಇಲ್ಲಿ ಒಳ ಭೂಮಿಕಾ ಮತ್ತು ಲಕ್ಷ್ಮೀಕಾಂತ್ ಒಳಗೆ ಬರ್ತಾನೆ. ಆವಾಗ ಭೂಮಿಕಾ ಬಂದು, ಅಂಕಲ್ ಕಾಫಿ ಕೊಡಲಾ ನಿಮಗೆ ಅಂತ ಹೇಳ್ತಾಳೆ. ಶುಗರ್ಲೆಸ್ ಅಲ್ವಾ ಅಂತಾಳೆ. ಅದಕ್ಕೆ ಏನಿಲ್ಲಮ್ಮ, ಶುಗರ್ಲೆಸ್ ನನ್ನ ನೋಡಿಬಿಟ್ಟು ಶುಗರ್ ಹೋಗ್ಬಿಟ್ಟಿದೆ, ನನಗೇನು ತೊಂದರೆ ಇಲ್ಲ, ಶುಗರ್ ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಹಿಮಾ ಅಲ್ಲಿಗೆ ಬರ್ತಾಳೆ. ಗೌತಮು ಅಜ್ಜಿ ಎಲ್ಲ ಟೀ ಕುಡಿತಾ ಇರ್ತಾರೆ. ಆವಾಗ ಬಂದುಬಿಟ್ಟು ನಿಂತ್ಕೊಂತಾಳೆ. ಓ what are surprise ಪುಟ್ಟ, ಏನು ಇದ್ದಕ್ಕಿದ್ದಂಗೆ ಬಂದುಬಿಟ್ಟೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾನೆ ಗೌತಮ. ಆಗ ಲಕ್ಷ್ಮೀಕಾಂತ್, ಏನಮ್ಮ ಬಂದ್ಬಿಟ್ಟಿದೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಜೀವ ಬರಲಿಲ್ವ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಏನು ಗಂಡನ ಜೊತೆಗೆ ಕರ್ಕೊಂಬರ್ತೀನಿ ಅಂತ ಏನಾರೇ ಹೇಳಿದ್ದೀನ ನಿಮಗೆ, ಗಂಡ ಇಲ್ದೇ ಬರುವ ಬರೋಂಗಿಲ್ವ ಮಾವ, ಯಾಕೆ ನಿಮ್ಮೆಲ್ಲ ಪರ್ಮಿಷನ್ ತೊಗೊಂಡೇ ಮನೆಗೆ ಬರ್ಬೇಕಂತ ಹೇಳ್ಬಿಟ್ಟು ಮಹಿಮಾ ಅಂತಾಳೆ. ಅದಕ್ಕೆ ಏನಿಲ್ಲ ಪುಟ್ಟ, ಮಾವ ಸುಮ್ಮನೆ ಕಾಲು ಎಳೀತಿದ್ದಾರೆ, ನಿನ್ನ ಮನೆ ಇದು, ನೀನು ಯಾವಾಗಾರ ಬರ್ಬೋದು ಯಾವಾಗಾರ ಹೋಗ್ಬೋದು ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾನೆ. ಅದಕ್ಕೆ ಭೂಮಿಕಾನೂ ನೋಡಿ ಸುಮ್ಮನೆ ಆಗ್ತಾಳೆ. ಆಮೇಲೆ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅಣ್ಣ, ನಾನು ನಿಮ್ಮೆಲ್ಲ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು, ಸುಧಾ ಮತ್ತು ಸುಧಾ ಅಕ್ಕ ಮತ್ತು ಭಾಗ್ಯಮ್ಮ ಬಂದಿದ್ದಾರಲ್ಲ, ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕಂತ ಬಂದಿದ್ದೀನಿ ಅಂತೇಳಿ ಹೇಳ್ತಾಳೆ ಮಹಿಮಾ. ಅದಕ್ಕೆ ಸರಿ ಅಮ್ಮ ಪರವಾಗಿಲ್ಲ, ಓಕೆ ಓ ಗುಡ್ ಅಂತ ಹೇಳ್ಬಿಟ್ಟು ಅವನು ಗೌತಮ ಸರಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅಣ್ಣ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಅವಳು ಫ್ರೆಶ್ ಅಪ್ ಆಗ್ತಾಳೆ. ಇವರಿಗೆ ಎಲ್ಲ ಲಗೇಜ್ ಎಲ್ಲ ಸಮೇತ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಯಾಕೋ ಡೌಟ್ ಬರುತ್ತೆ. ಎಲ್ಲರೂ ಶಾಕಾಗಿ ನಿಂತ್ಕೊತಾರೆ. ಇಲ್ಲಿ ಭೂಮಿಕಾ ಅಮ್ಮ ಮನೆಯಲ್ಲಿ ಸದಾಶಿವ ಮತ್ತು ಮಂದಾಕಿನಿ ಮಾತಾಡ್ತಾ ಕೂತಿರ್ತಾರೆ. ಏನಂತಂದರೆ, ಮಹಿಮಾ ಮನೆ ಬಿಟ್ಟು ಹೋಗ್ಬಿಟ್ಲಲ್ಲ ನಮ್ಮ ಸೊಸೆ, ಏನು ರೀ ಇದೆಲ್ಲ ಅಂತ, ಮಾ ಲೈಫಲ್ಲಿ ಜೀವ ಸೆಟ್ಲಾದ, ಎಲ್ಲ ಮನೆ ಕಟ್ಟಿದ, ದೊಡ್ಡ ಮನೆ ಕಟ್ಟಿದ, ಎಲ್ಲ ಸಂತೋಷವಾಗಿ ಖುಷಿಯಾಗಿರ್ಬೋದು ಅಂದ್ಕೊಂಡ್ರೆ ನೋಡಿದ್ರೆ ಮನೆ ಬಿಟ್ಬಿಟ್ಟೆ ಹೋದ್ಲು ನಮ್ಮ ಮನೆ ಸೊಸೆ, ಏನು ಅಂತಾರೆ ಕಾರಣನೇ ಹೇಳಲಿಲ್ಲ, ಏನು ರೀ ಇದೆಲ್ಲ ಗೊತ್ತಾಗ್ತಾಯಿಲ್ಲ ನನಗೆ ಅಂತ ಹೇಳ್ಬಿಟ್ಟು ಮಂದಾಕಿನಿ ಮತ್ತು ಸದಾಶಿವ ಮಾತಾಡ್ಕೊತಾ ಇರ್ತಾರೆ. ಆವಾಗ ಅವ್ರವ್ರ ಈಗೋನೇ ಅವ್ರಿಗೆ ಹೆಚ್ಚು, ನಾನು ಹೆಚ್ಚು ನಾನು ಹೆಚ್ಚು, ಅವರು ಸೋಲಲ್ಲ ಇವರು ಸೋಲಲ್ಲ, ನಮ್ಮ ಕಾಲದಲ್ಲೆಲ್ಲ ಹಂಗಿರ್ಲಿಲ್ಲಪ್ಪ ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಮಂದಾಕಿನಿ ಹೇಳ್ತಾಳೆ. ನಾವು ಅವಾಗೆಲ್ಲ ಏನಾರೇ ಬೇಜಾರಾಯ್ತು ಅಂದರೆ, ಏನಾರು ಆಯಿತು ಅಂತಂದರೆ ರೂಮಲ್ಲಿ ಗೋಡೆ ಅಂತ ಹತ್ಬಿಟ್ಟು ನನ್ನ ಮನಸ್ಸನ್ನು ಹಗುರ ಮಾಡ್ಕೊಂಬಿಟ್ಟು ನಾವು ಅವಾಗ ಬರ್ತಾಯಿದ್ವಿ, ಎಲ್ಲ ಸರಿ ಮಾಡ್ಕೊತಾಯಿದ್ವಿ ಮನೆಯಲ್ಲಿ. ಈಗ ಹಾಗಿಲ್ಲ ರೀ, ಏನು ರೀ ಇದ್ದಕ್ಕಿದ್ದಂಗೆ ಹಿಂಗೆ ಜಗಳ ಆಡ್ಕೊಳ್ಳೋದು, ಸುಮ್ಮನೆ ಮನೆ ಬಿಟ್ಟು ಸೂಟ್ಕೇಸ್ ಎತ್ಕೊಂಡು ಹೋಗ್ತಾ ಇರೋದಯ್ಯ ಅಂತೇಳಿ ಮಂದಾಕಿನಿ ಅಂತಾಳೆ. ಅದಕ್ಕೆ ಅವಾಗೆಲ್ಲ ನಾವು ಗಂಡ ಹೆಂಡ್ತಿ ಇದ್ದರೆ ಹೆಂಗಿರಬೇಕು, ಒಂದು ದೋಣಿಯಲ್ಲಿ ಇಬ್ಬರು ಗಂಡ ಹೆಂಡ್ತಿ ಸೇರಿದ್ರೇ ಸರಿ ಇರೋದು. ತೂತುಗಳು ಅಡೆತಡೆಗಳು ಬರ್ತಾ ಇರ್ತವೆ, ಆದರೆ ನಾವು ಹೊಂದಾಣಿಕೆ ಅಂತ ಹೋದಾಗಲೇ ಆಗೋದು. ಈಗಿನವ್ರು ಆಗಿಲ್ಲ ಬಿಡಿ, ಈಗ ಈಗ ಅವರಿಗೆ ಸಂಬಂಧದ ಬೆಲೆ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ಎಲ್ಲ ಇದ್ದು ಕೋಟಿ ಕೋಟಿ ದುಡ್ಡಿದ್ದು, ಆದರೆ ಸಂಬಂಧಿಕರು ಸಂಬಂಧ ಅನ್ನೋದು ಯಾವುದೂ ಇಲ್ಲ ಅಂತಂದರೆ ಆವಾಗ ಅವರಿಗೆ ಒಂಟಿತನ ಕಾಡುತ್ತಲ್ಲ, ಆವಾಗ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಅದಕ್ಕೆ ಮಂದಾಕಿನಿ ಅಂತಕ್ಕಿ ಪಾಪು ಅವಳು ಜ ಇವಳು ಮಹಿಮಾ ಅಂದೇನು ತಪ್ಪಿರಲ್ಲ, ಈ ಸತಿ ಜೀವಂದೇ ತಪ್ಪಿರುತ್ತೆ. ಏನಕ್ಕೆ ಅಂತ ಅನ್ನೋದಾದರೆ ಜೀವ ಮಹಿಮಾ ಏನು ಮಾಡ್ತಾಳೆ, ಏನೇ ಇದ್ದು ಅವಳು ಸ್ಟ್ರೈಟ್ ಫಾರ್ವರ್ಡು, ಅವಳು ಹಿಂದೆ ಮುಂದೆ ಎಲ್ಲ ಮಾತಾಡೋಳ, ಡೈರೆಕ್ಟಾಗೇ ಮಾತಾಡ್ತಾಳೆ. ಆದರೆ ಈ ಸತಿಯ ಜೀವನದೇ ತಪ್ಪಿರುತ್ತೆ. ಯಾಕೆ ಅಂತಂದರೆ ಜೀವನ ಏನೋ ಮಾಡಿರ್ತಾನೆ, ಅವನಿಗೆ ನೆತ್ತಿಗೆ ಏರ್ಬಿಟ್ಟಿದೆ ಎಲ್ಲ ಇವಾಗ ಮನೆಯದು ಕಟ್ಟಿದ ಮೇಲೆ ಮಾಡಿದ್ಮೇಲೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದು ಹೆಂಗೆ ಹೇಳ್ತೀಯ ಅಂತ ಹೇಳ್ಬಿಟ್ಟು ಸದಾಶಿವ ಕೇಳ್ತಾರೆ. ಏನಾಗಿದೆ ಅಂದ್ಬಿಟ್ಟು ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಒಂದು ಸತಿ ನೋಡಿ ಹೋಗಿ ವಿಚಾರಿಸೋಣ ಬನ್ನಿ ಜೀವನ ಅಂತ ಹೇಳ್ಬಿಟ್ಟು ಕ ಹೋಗ್ತಾರೆ ಗಂಡ ಹೆಂಡತಿ. ಮಹಿಮಾ ಮತ್ತು ಇವರು ಜೀವ ಹತ್ರ ಸದಾಶಿವ ಮತ್ತು ಮಂದಾಕಿನಿ ಹೋಗ್ತಾರೆ. ನೆಕ್ಸ್ಟ್ ಗೌತಮ್ ರೂಮಲ್ಲಿ ಕೂತಿರ್ತಾರೆ. ಅದಕ್ಕೆ ಅಲ್ಲಿ ಭೂಮಿಕಾ ಬರ್ತಾಳೆ. ಗೌತಮ್ ಅದಕ್ಕೆ ಏನೋ ಸಮಥಿಂಗ್ ಗೌತಮ್ ಅದಕ್ಕೆ ಏನೋ ಸಮಥಿಂಗ್ ಆಗಿದೆ, ಏನೋ ಪ್ರಾಬ್ಲಮ್ ಆಗಿರಬೇಕು, ಇದ್ದಿದ್ದಂಗೆ ಮಹಿಮಾ ಹಿಂಗೆ ಲಗೇಜ್ ತೊಗೊಂಬರ್ತಾಳೆ ಅಂತಂದರೆ ಅಂತಾಳೆ. ಅದಕ್ಕೆ ಭೂಮಿಕಾ ಹೌದು ರೀ, ನನಗೂ ಏನೋ ಡೌಟ್ ಇದೆ ಅಂತ ಹೇಳ್ತಾಳೆ. ಜೀವಗಳಿಗೂ ಜಗಳ ಆಡ್ಕೊಂಬಂದಿದ್ದಾಳೆ, ಇಲ್ಲ ನಿಜವಾಗ್ಲೂ ಭಾಗ್ಯ ಆಂಟಿ ಅತ್ತೆ ಅವರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಂದಿದ್ದಾಳೆ, ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ನೀವು ನಿಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಬೇಕಿತ್ತು ಅಂತೇಳಿ ಭೂಮಕ್ಕಂಗೆ ಅಂತಾನೆ ಗೌತಮ. ಅದಕ್ಕೆ ಇಲ್ಲ ರೀ, ನಾನು ಅಪ್ಪ ಅಮ್ಮಂಗೆ ಫೋನ್ ಮಾಡಿಲ್ಲ, ನಾನು ಜೀವಂಗೆ ಫೋನ್ ಮಾಡಿದ್ದೆ, ಅವನು ಏನೋ ಬ್ಯುಸಿ ಇದ್ನಾನು ಎತ್ತಲಿಲ್ಲ ಅಂತ ಹೇಳ್ತಾಳೆ. ಆಮೇಲೆ ಅಪ್ಪ ಅಮ್ಮ ಕೇಳೋಕ್ಕೂ ಒಂದು ಮಾತು ಬೇಜಾರೀಗ, ಅವಳು ನಿಜವಾಗ್ಲೂ ಹಂಗೆ ಬಂದಿದ್ದರೆ ಅವರಿಗೆ ಏನು ವಿಷಯ ಅವಳು ಬಂದಿರೋದು ಗೊತ್ತಿಲ್ಲದೆ ಇರಿದ್ರೆ ಸುಮ್ಮನೆ ಸಮಸ್ಯೆ ಆಗುತ್ತಲ್ವ, ಅದಕ್ಕೋಸ್ಕರ ಅವ್ರೇನು ಕೇಳೋಕ್ಕೆ ಹೋಗಿಲ್ಲ. ಅವ್ರಿಗೆ ಏನು ವಿಷಯ ಗೊತ್ತು ಏನು ಅಂತ ಗೊತ್ತೂ ಇಲ್ಲ ನನಗೆ, ಹೆಂಗೆ ಕೇಳೋದು ಅಂತ ಹೇಳ್ಬಿಟ್ಟು ಭೂಮಿಕಾ ಅಂತಾಳೆ. ಸರಿ ನೋಡೋಣ ಇರಿ ಅಂತ ಹೇಳಿ ಸುಮ್ಮನಾಗ್ತಾರೆ. ಆಮೇಲೆ ಇಲ್ಲಿ ಜೀವನ ಹತ್ರ ಬಂದುಬಿಟ್ಟು ಸದಾಶಿವ ಮತ್ತು ಮಂದಾಕಿನಿ, ಏನು ಇದು ಮೈಮಾಗ ಏನು ಅಂದ್ಯೋ, ಏನೇನಾದ್ರು ಕೈ ಮಾಡಿದೆ, ಏನಾದ್ರು ಬೈದೆ, ಹೊಡೆ ಹೊಡೆದೆ, ಯಾಕೆ ಅವಳು ಮನೆ ಬಿಟ್ಟೋದ್ಲು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಜೀವ ಕೇಳ್ತಾರೆ. ಅದಕ್ಕೆ ಜೀವ ಹೇಳ್ತಾನೆ, ನನ್ನೇನು ಅಷ್ಟು ಚೀಪ್ ಅಂದ್ಕೊಂಡಿದ್ಯಾ ನಾನೇನಮ್ಮ ನೀನು, ನಾನು ಆ ಥರ ಏನೂ ಮಾಡಿಲ್ಲ ಅಂತ ಹೇಳ್ತಾನೆ. ಮತ್ತು ಯಾಕೋ ಮನೆ ಬಿಟ್ಟೋದ್ಲು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಅವಳದ್ದು ಇದ್ದಿದ್ದೇ ಇದೆಯಲ್ವ, ಅವಳು ಇದು ಬಿಡಲ್ಲ, ಅವಳು ಈಗೂ ಬಿಡಲ್ಲ, ಅವಳು ಅವಳು ಅವಳಿಗೂ ಬಿಡಲ್ಲ, ಅವಳದೇ ನಡಿಬೇಕು, ಬಿಸಿಯಾಗಿ ಹೋಗಿದ್ದಾಳೆ, ತಣ್ಣಗಾದ್ಮೇಲೆ ಅವಳೇ ಬರ್ತಾಳೆ ಬಿಡಿ, ನನಗೆ ಟಾಂಗ್ ಕೊಡೋಕೆ ಬರ್ತಾಳೆ, ನೀನು ಆ ಕೆಲಸ ಮಾಡಬೇಡ ಈ ಕೆಲಸ ಮಾಡಬೇಡ, ಭಾಳ ಚೇಂಜ್ ಆಗಿದೆಯಾ ನೀನು, ಸುಮ್ಮನೆ ಮನೆ ಕಟ್ಟಿದ್ಯಾ ಅಂತ ನೆತ್ತಿಗಿರದೆ ಪಿತ್ತ ಅಂತೆಲ್ಲ ನನಗೆ ಮಾತಾಡ್ತಾಳೆ. ಅದಕ್ಕೆ ನಾನು ಸ ಅವಳು ಸರಿಯಾಗಿ ಟಾಕ್ ಕೊಟ್ಟೆ, ಅದಕ್ಕೋಸ್ಕರ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ, ನಾನೇನು ಮಾಡೋಕ್ಕಾಗುತ್ತೆ, ತಣ್ಣಗಾದ್ಮೇಲೆ ಬರ್ತಾಳೆ ಬಿಡಿ ಅಂತೇಳಿ ಹೇಳ್ತಾರೆ. ಏನೋ ಈಗ ಮಾತಾಡ್ತೀಯ ಜೀವ ಅಂತ ಹೇಳ್ಬಿಟ್ಟು ಮಂದಾಕಿನಿ ಅಂತಾಳೆ. ಅವಳು ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊತಾಳೆ, ನಮ್ಮ ಜೀವ ಕಷ್ಟಪಟ್ಟಿದ್ದಾನೆ, ನಮ್ಮಂಥ ಶ್ರೀಮಂತರಿಗೆ ಬೆಳಿಬೇಕಂತ ಆಸೆ ಇರಲ್ಲ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಟ್ಟಿ ಅವನು ಒಳ್ಳೆ ಅಚೀವ್ ಮಾಡಿದ್ದಾನೆ, ಜೀವನ ಬಗ್ಗೆ ನಿನ್ನ ಬಗ್ಗೆ ತುಂಬ ಹೊಗಳಿ ನಮ್ಮ ಹತ್ರ ಇಬ್ಬರ ಹತ್ರನೂ ಹೇಳ್ತಿರ್ತಾಳೆ ಮಂದಾಕಿನಿ ಅಂತ ಹೇಳ್ತಾಳೆ.
ಅದಕ್ಕೆ ಅವನು ಹೌದಾ ಮತ್ತು ಬಿಡು, ನೀವು ಏನು ಹೇಳಿದ್ರು ನಾನು ಇದು ಮಾಡಲ್ಲ ಅಂತ ಹೇಳ್ತಾನೆ. ಮತ್ತು ಏನಮ್ಮ ನೀವು ಅವಳಿಗೆ ಸಪೋರ್ಟ್ ಮಾಡಿ ಮಾತಾಡ್ತೀರಾ, ನಾನು ನಿಮ್ಮ ಮಗ, ಹಾಂ ನನಗೆ ಸಪೋರ್ಟ್ ಮಾಡ್ಬೇಕು ನೀವು, ನೀವು ಅವಳಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಂ ಏನೋ ಕೊನೆಗಾಲದಲ್ಲಿ ನಾನೇ ನಿಮಗೆ ಆಗೋದು, ಅವಳಲ್ಲ, ಹೋದರೆ ಹೋಗ್ತಾಳೆ ಬಿಡಿ, ಏನು ಸೊಸೆ ಸೊಸೆ ಅಂತ ಇದು ಮಾಡ್ತೀರಾ, ಅವಳಿಂದನೇ ಏನಿಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಮತ್ತು ರಿಪೀಟ್ ರಿಪೀಟ್ ಮಾತಾಡ್ತಾನೆ. ಅದಕ್ಕೆ ಅದಕ್ಕೆ ಅವಳು ಸಪೋರ್ಟ್ ಮಾಡ್ಕೊತ ಇರೋದಾದರೆ ನಂತರ ಮಾತಾಡಲೇಬೇಡಿ ಅಂತ ಎಲ್ಲ ಹೇಳ್ತಾನೆ. ಅದಕ್ಕೆ ಸದಾಶಿವ ಬಂದ್ಬಿಟ್ಟು, ಏ ಜೀವ ಬಾಯಿ ಮುಚ್ಚು ಫಸ್ಟು ನೀನು, ಹಾಂ ಅವಳು ಸಪೋರ್ಟ್ ಅಲ್ಲ, ಎಷ್ಟೊತ್ತಾಯಿತು ನಿನಗೆ ತಲೆ ಮೇಲೆ ಪಿತ್ತ ಇರೋದು ನಿಜ, ಮತ್ತೆ ಮನೆ ಕಟ್ಟಿದ್ದೀನಿ, ಸ್ವಂತ ಈ ಕಾಲು ಮೇಲೆ ನಿಂತಿದ್ದೀನಿ ಅಂತ ಹೇಳ್ಬಿಟ್ಟು, ಹಾಂ ಅವಳ ಇಷ್ಟ ಹೊರ್ತಗೆ ಯಾಕೋ ನೀನು ಪ್ರೀತಿಸಿ ಮದುವೆ ಆಗಬೇಕಾಗಿತ್ತು ಅವಳನ್ನ, ಯಾವಾಗೂ ಗೊತ್ತಿರಲಿಲ್ವ ಅವಳು ಈ ಥರ ಅಂತ ಹೇಳ್ಬಿಟ್ಟು ನಿನಗೆ, ಹಾಂ ಈಗ ಮಾತ್ರ ನಿನ್ನ ನೆತ್ತಿ ಮೇಲೆ ಪಿತ್ತ ಇರುತ್ತೆ, ಅದಕ್ಕೆ ಹಂಗೆ ಅನಿಸುತ್ತೆ ನಿನಗೆ. ಹಾಂ ಆ ಹುಡುಗಿ ಮನೆ ಬಿಟ್ಟೋಗಿ ಎಷ್ಟೊತ್ತಾಯಿತು, ಕರ್ಕೊಂಬರ್ಬೇಕು ಅಂತ ಒಂದು ಸ್ವಲ್ಪನಾದ್ರೂ ಮನೆ ಇದು ಇದೆಯಾ ನಿನಗೆ? ನೀನು ಏನಿದ್ರು ನಿನ್ನ ಬಿಸ್ನೆಸ್ಸು ನಿನ್ನ ಸ್ಟೇಟಸ್ಸು ಎಲ್ಲ ಹೊರಗಿಟ್ಕೊ, ಇಲ್ಲಿ ನೀವು ನೀನು ನಮಗೆ ಮಗ ಅಷ್ಟೇ, ಆಮೇಲೆ ಅವಳಿಗೆ ಗಂಡ ಅಷ್ಟೇ, ಹಾಂ ಅದು ಬಿಟ್ಬಿಟ್ಟು ಬೇರೆದೆಲ್ಲ ನೀನು ನಮ್ಮ ಹತ್ರ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ಸದಾಶಿವ ಬೈತಾನೆ. ಹೋಗಿ ಕರ್ಕೊಂಬರ್ತಾ ಇದೆಯಾ ಅಷ್ಟೇ ಅಂತ ಜೋರು ಮಾಡ್ತಾನೆ ಸದಾಶಿವರು. ಜೋರು ಜೋರಾಗಿ ಜೀವ ಮಾತಾಡ್ತಿರ್ತಾನೆ. ಅದಕ್ಕೆ ಸದಾಶಿವ ಬಂದ್ಬಿಟ್ಟು, ಏನು ನಿನ್ನ ಜೋರು ಮಾತೆಲ್ಲ ಇಟ್ಕೊಂಡು ನಿನ್ನ ಸ್ಟೇಟಸ್ಸು ನಿನ್ನಿದು ಎಲ್ಲ ನಿನ್ನ ಚಪ್ಪಲಿ ಹೊರಗೆ ಬಿಡ್ತೀಯಲ್ಲ, ಹಂಗೆ ಬಿಟ್ಬಿಟ್ಪ, ಏನಿದ್ರು ಇಲ್ಲಿ ನನಗೆ ಮಗ, ಅವರಿಗೆ ಹೆಂಡ್ತಿ ಗಂಡ ಅಷ್ಟೇ ಅಂತ ಹೇಳಿ ಬೈತಾನೆ ಬಾಯಿ ಬಂದಂಗೆ. ನಿನಗೆ ನೆತ್ತಿಯರ್ ಕುಂತಿದೆ, ನಾನು ಇದು ಮಾಡಿದ್ದೀನಿ, ಸಕ್ಸಸ್ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ಅಂತ ಎಲ್ಲ ಬೈತಾನೆ. ಅದೆಲ್ಲ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಮಾತಿ ಮಾತಿ ಬೆಳೆದ್ಬಿಟ್ಟು ನೀನು ಫಸ್ಟು ಕರ್ಕೊಂಬ ಅಂತ ಹೇಳ್ಬಿಟ್ಟು ಸದಾಶಿವ ಹೋಗ್ತಾನೆ, ಅವನು ಹೋಗ್ತಾನೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ಅಷ್ಟೊತ್ತಿಗೆ ಮಂದಾಕಿನಿ ಬಂದುಬಿಟ್ಟು ಮಹಿಮಾ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಹೇಳಿಯತ್ತೆ ಅಂತ ಹೇಳ್ಬಿಟ್ಟು ಮಹಿಮಾ ಹೇಳ್ತಾಳೆ. ಅದಕ್ಕೆ ಪುಟಿ ಆ ಥರ ಎಲ್ಲ ಮಾಡಬೇಡಮ್ಮ, ಏನೋ ಜೀವನದು ನಿನ್ನು ನಾನು ನಿಮ್ಮ ಮಾವ ಸರಿ ಮಾಡ್ತೀವಿ, ಬನ್ನ ಬಾರಮ್ಮ, ಬಂದುಬಿಟ್ಟು ಕೂತ್ಬಿಟ್ಟೆಲ್ಲ ಕ್ಲಿಯರ್ ಮಾಡೋಣ, ಜೀವಂಗೆ ನಾನು ಬುದ್ಧಿವಾದ ಹೇಳ್ತೀನಿ ಬಾರಮ್ಮ, ನಿಂದೇನೂ ತಪ್ಪಿಲ್ಲ, ನಂದೇನೋ ತಪ್ಪಿಲ್ಲ, ಅವನೇ ಮಾತಿ ಮಾತು ಬೆಳೆಸ್ಬಿಟ್ಟು ಇಲ್ಲದೆಲ್ಲ ಮಾತಾಡಿದ್ದು, ನಾನು ಹೇಳಿದ್ನಾ ಅಂತಂದು ಏನು ನನಗೆ ಹೆಂಗೆ ಏಕೋಚನದಲ್ಲಿ ಏನೋ ಒಂಥರ ಮಾತಾಡ್ತಾನೆ, ಅವ್ನು ಹೇಳಿದ್ದೆಲ್ಲ ಕೇಳಿಸ್ಕೊಂಡಿರ್ಬೇಕಾ, ಅವನಿಗೆ ಹೇಳಿ ಫಸ್ಟು ಅಂತ ಹೇಳ್ತಾಳೆ. ಅದಕ್ಕೆ ಹೌದಮ್ಮ ಅವನದೇ ತಪ್ಪು ಅಂತ ಗೊತ್ತಿದೆ, ಆದ್ರೂ ನಾನು ನಿಮ್ಮ ಮಾವ ನಮ್ಮ ಮನೆ ಸೊಸೆ ಮನೆ ಬಿಟ್ಟು ಹೋದರೆ ಹೆಂಗಿರುತ್ತಮ್ಮ, ಚೆನ್ನಾಗಿರೋದಿಲ್ಲಮ್ಮ, ನಮ್ಮ ಮನೆದ ನಾವೇ ಕ್ಲಿಯರ್ ಮಾಡ್ಕೋಬೇಕು, ನಾಲ್ಕು ಜನಕ್ಕೆ ಗೊತ್ತಾಗಂಗೆ ಮಾಡಬಾರ್ದು, ಬಾರಮ್ಮ ನಾನೆಲ್ಲ ಕ್ಲಿಯರ್ ಮಾಡ್ತೀವಿ, ನಾನು ನಿಮ್ಮ ಮಾವ ಬುದ್ಧಿವಾದ ಹೇಳ್ತೀವಿ ಬಾರಮ್ಮ ಅಂತ ಹೇಳ್ತಾಳೆ. ಅತ್ತೆ ಏನೇ ಆಗಲಿ ನಿಮ್ಮ ಮೇ ನಿಮ್ಮ ಮೇಲೆ ಮಾವನ ಮೇಲೆ ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಇದೆ, ಆದರೆ ಜೀವನ ಮೇಲೆ ಅದ್ರ ಡಬಲ್ ಅಷ್ಟು ನನಗೆ ಸಿಟ್ಟಿದೆ, ಅದಕ್ಕೋಸ್ಕರ ನಾನು ಮಾಡೋಕ್ಕೆ ಬರೋಕ್ಕಾಗಲ್ಲ ಅತ್ತೆ, ಹಾಂ ಇದು ಪ್ಲೀಸ್ ಕ್ಷಮಿಸ್ಬಿಡಿ, ಇದ್ರಲ್ಲಿ ಮಾತ್ರ ನನಗೆ ಒತ್ತಾಯ ಮಾಡಬೇಡಿ ಅಂತ ಹೇಳಿ ಈ ವಿಷಯಕ್ಕೆ ಫೋನ್ ಮಾಡೋದಾದರೆ ನೀವು ಮಾಡಲೇಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮಹಿಮಾ. ಅದಕ್ಕೆ ಅಯ್ಯೋ ಪುಟಿ ಪುಟಿ ಅಂತ ಹೇಳಿ ಮಾತಾಡ್ತಿದ್ರು, ಅವಳು ಫೋನ್ ಕಟ್ ಮಾಡಿಬಿಡ್ತಾಳೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ಇಲ್ಲಿ ಭೂಪತಿ ಹತ್ರ ಜೀವ ಲ್ಯಾಪ್ಟಾಪ್ ಹಿಡ್ಕೊಂಡು, ಸರ್ ಹೊಸ ಬ್ರಾಂಚು ಓಪನ್ ಮಾಡ್ತಿದ್ದೀವಲ್ಲ ಅದ್ರ ಬಗ್ಗೆ ನೋಡಿ ಸರ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರ್ತಾನೆ. ಅವನ ಮಗ ಸೈಲೆಂಟ್ ಆಗಿರೋದು ನೋಡ್ಬಿಟ್ಟು ಭೂಪತಿ, ಯಾಕಪ್ಪ ಸೈಲೆಂಟ್ ಇದೆ, ಏನಾಯಿತು ಏನಾಯಿತು ಅಂತ. ಏನಿಲ್ಲ ಸರ್, ನಾನು ಆರಾಮಾಗಿದೆ, ನಾನು ಏನೋ ಒಂದು ಸ್ವಲ್ಪ ಮನೆ ಟೆನ್ಷನ್ ಅಂತ ಹೇಳ್ತಾನೆ. ಮನೆ ಟೆನ್ಷನ್ ಏನದೇ ಹೇಳಪ್ಪ, ನಾನು ನಿನಗೆ ಗಾಡ್ ಫಾದರ್, ನನ್ನ ತಂದೆ ಇದ್ದ ಥರ ಅಂತೆಲ್ಲ ಸುಮ್ಮನೆ ಭೂಪತಿ ಹೇಳ್ತಾನೆ. ಅದಕ್ಕೆ ಅವನು ಏನಿಲ್ಲ ಸ್ವಲ್ಪ ಮನೆ ಟೆನ್ಷನ್, ನನಗೂ ನಮ್ಮ ವೈಫು ಸ್ವಲ್ಪ ಜಗಳ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಅದಕ್ಕೇ ಹೌದಾ, ನೀವು ಇನ್ನೂ ಹೆಂಗೆ ಹುಡುಗರು, ಎಲ್ಲ ಸರಿ ಮಾಡ್ಕೋಬೇಕು, ನಿಮಗೆ ಸ್ವಲ್ಪ ಮೇಲಿರುತ್ತೆ ಎಲ್ಲ ಬುದ್ಧಿ ಎಲ್ಲ, ಸ್ವಲ್ಪ ಸಮಾಧಾನದಿಂದ ಇರಬೇಕು ಅಂತ ಹೇಳ್ಬಿಡ್ತಾನೆ. ಆಮೇಲೆ ಸರ್ ಬಿಡಿ ಹೋಗಲಿ, ಇದು ಬ್ರಾಂಚ್ ಓಪನ್ ಮಾಡೋದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಭೂಪತಿಗೆ ಹೇಳ್ತಾನೆ ಜೀವ. ಅದಕ್ಕೆ ಅಷ್ಟೊತ್ತಿಗೆ ಅವನು, ಇಲ್ಲ ಇವತ್ತು ಕ್ಲೋಸ್ ಮಾಡು ಲ್ಯಾಪ್ಟಾಪು, ನೀನು ಹೋಗು, ನೀನು ಟೆನ್ಷನಲ್ಲಿದೆಯಾ ಇವಾಗ, ಏನು ಬೇಡ, ನೀನು ರೆಸ್ಟ್ ಮಾಡು ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಅವ್ನ ಜೀವ ಸರಿ ಸರ್ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆವಾಗ ಭೂಪತಿ, ನಾನು ಅವ್ರ ಮನೆಗೆ ಕಾಲಿಡ್ತಿದ್ದಂಕ್ಲೇ ಸರಿಯಾಗಿ ಟೆನ್ಷನ್ ಕೊಟ್ಟಂಗಾಯಿತು, ಇದನ್ನು ಮುಂದುವರಿಬೇಕು, ಗೌತಮ್ಗೆ ಅವರು ವಿಲ ವಿಲ ಅಂತ ಒದ್ದಾಡಬೇಕು ತಂಗಿ ಮನೆ ಬಂದಿರೋದು ನೋಡಿ, ಒಂದೊಂದು ಟೆನ್ಷನು ಜಾಸ್ತಿ ಆಗಬೇಕು ಅವನಿಗೆ, ನನ್ನ ಕಾಲಿಟ್ಟ ತಕ್ಷಣ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಅನ್ಕೊತಾನೆ. ಸೊ ಇವತ್ತಿಗೆ ಇಲ್ಲಿನ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.